ಕರ್ನಾಟಕದ 2025-26ನೇ ಸಾಲಿನ ಬಜೆಟ್ ಕುರಿತಾಗಿ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ShailendraBeldale ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ಬೀದರ್ನಲ್ಲಿ ಬಜೆಟ್ ವಿಚಾರವಾಗಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸಿದ್ದರಾಮಯ್ಯನವರು ಐದಾರು ಮಂತ್ರಿಗಳನ್ನ ಖುಷಿಪಡಿಸೋಕೆ ಮಾತ್ರ ಬಜೆಟ್ ಮಂಡಿಸಿದ್ದಾರೆ. ಗುಲ್ಬರ್ಗಾ, ಮೈಸೂರು, ಬೆಳಗಾವಿ, ವಿಜಯಪುರ, ಬೆಂಗಳೂರಿಗೆ ಭರ್ಪೂರ್ ದುಡ್ಡು ಕೊಟ್ಟಿದ್ದಾರೆ. ಗುಲ್ಬರ್ಗಾ ಜಿಲ್ಲೆಗೆ ಯಾಕೆ ಹೆಚ್ಚು ಬಜೆಟ್ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಕಾರಣ ನಿಮಗೆಲ್ಲ ಗೊತ್ತಿದೆ. ಬೀದರ್ ಜಿಲ್ಲೆಗೆ ಯಾವುದೇ ಅಭಿವೃದ್ಧಿ ಆಗ್ತಿಲ್ಲ. ಜಿಲ್ಲಾ ಸಂಕೀರ್ಣ ಘೋಷಣೆಗಳಷ್ಟೇ ಸೀಮಿತವಾಗಿದೆ. ವಿಶ್ವಗುರು ಬಸವಣ್ಣನವರು ಸಮಾಜದ ಎಲ್ಲ ವರ್ಗಗಳನ್ನು ಸಮಾನವಾಗಿ ತೆಗೆದುಕೊಂಡು ಹೋಗಲು ಹೇಳಿದ್ದಾರೆ. ಆದರೆ ಸಿದ್ದರಾಮಯ್ಯನವರು ಮುಸ್ಲಿಂ ಸಮುದಾಯದ ಓಲೈಕೆಗೆ ಮಾತ್ರ ಮಾಡಿದ್ದಾರೆ. ಮುಸ್ಲಿಂ ಸಮುದಾಯ ಮದುವೆಗಳಿಗೆ 50,000 ಕೊಡ್ತೀನಿ ಅಂದಿದ್ದಾರೆ. ಎಲ್ಲ ಸಮುದಾಯದಲ್ಲೂ ಬಡವರಿದ್ದಾರೆ, ಅವರಿಗೂ ಕೊಡಬೇಕಾಗಿತ್ತಲ್ಲ ಎಂದು ಪ್ರಶ್ನಿಸಿದರು.
ಮೊನ್ನೆ ಸಿದ್ದರಾಮಯ್ಯವರು ಬಜೆಟ್ 16ನೇ ಬಜೆಟನ್ನು ಮಂಡನೆ ಮಾಡಿದ್ರು. ನಾವು ಕೂಡ ಒಳಗಡೆ ಇದ್ದೆ. ನಮ್ಮ ಮುಸ್ಲಿಂ ಬಾಂಧವರಿಗೆ ಪ್ರತಿ ಮದುವೆಗೆ 50,000 ರೂಪಾಯಿ ಕೊಡ್ತೀನಿ ಅಂತಂದರು. ಕೊಡಲಿ, ನಾನು ಬ್ಯಾಡಂಬಲ್ಲ. ಬಟ್ ಲಿಂಗಾಯತರಲ್ಲೂ ಗರೀಬಿದ್ದಾರೆ, ಹಿಂದುಳಿದ ವರ್ಗದಲ್ಲಿ ಗರೀಬಿದ್ದಾರೆ, ಒಕ್ಕಲಿಗರಲ್ಲಿ ಗರೀಬಿದ್ದಾರೆ, ದಲಿತರಲ್ಲಿ ಗರೀಬಿದ್ದಾರೆ, ST ಸಮುದಾಯದಲ್ಲಿ ಗರೀಬಿದ್ದಾರೆ. ಎಲ್ಲ ಗರೀಬರಿಗೆ 50,000 ಕೊಡ್ರಿ. ನಾನು ಅವ್ರಿಗೆ ಕೊಟ್ಟಿನಿ, ಅವ್ರು ಓಲೈಕೆ ಮಾಡ್ರಿ, ಬ್ಯಾಡಂಬಲ್ಲ. ಎಲ್ಲ ಜನ ಸಮಾಜದವ್ರಿಗೂ ಸಂವಿಧಾನ ಏನು ಹೇಳ್ತದೆ, ಎಲ್ಲರಿಗೆ ತೊಗೊಂಡು ಹೋಗ್ರಿ ಅಂತಿರ್ತದೆ. ಬಸವಣ್ಣವ್ರು ಏನು ಹೇಳ್ಯಾರ, ಎಲ್ಲ ಸಮಾಜದವ್ರಿಗೆ ತೊಗೊಂಡು ಹೋಗ್ರಿ. ದೊಡ್ಡ ದೊಡ್ಡ ವಚನ ಅದ್ರೊಳಗೆ ಬರ್ದಾರ. ವಚನ ಪಾಲ್ಸಂಥ ಕೆಲಸ ಸಿದ್ದರಾಮಯ್ಯವ್ರು ಮಾಡ್ತಾ ಇಲ್ಲ. ಬಜೆಟ್ ಬುಕ್ಕಲ್ಲಿ 8-10 ವಚನ ಬರ್ದಾರ.
ಬಸವಣ್ಣಂದು ವಿವಿ ಸ್ಥಾಪನೆ ಮಾಡ್ಕೊಂಡ್ರೆ ಸರ್ ವಚನಗಳದು.
ಬಟ್ ವಚನಗಳು ವಿವಿಸ್ಥಾಪನ ಮಾಡಿದ ಕಾರ್ಯದ ಬರ್ಬೇಕಲ್ಲ. ಇನ್ನೊಂದು ಬೇರೆದೀಗ ಅನುಭವ ಮಂಟಪ ಕಾರ್ಯ ಮುಗಿಸಲಾಗೋದು ಅಂತ ಎಷ್ಟು ಘೋಷಣೆ ಏನು ಮಾಡ್ಯಾರ ಅಮೌಂಟ್ ಯಡಿಯೂರಪ್ಪ ಸಾಹೇಬ್ರು 200 ಕೋಟಿದು ಅದೇ ನಡೆದದು.
ಹ್ಞೂ.
ಮುಗಿಸಲಾಗೋದು ಅಂತ ಒಂದೇ ವರ್ಡ್ ಬರ್ದಾರೆ, ಎಷ್ಟು ಕೊಟ್ಟು ಮುಗಿಸ್ತಾರ ಅಂತ ಬರ್ದಿಲ್ಲ. ಬೀದರ್ ಜಿಲ್ಲೆಗೆ ಶೂನ್ಯ ಇಬ್ಬಿಬ್ಬರು ಮಂತ್ರಿ ಹಿಡಿದ್ರು ವೇಸ್ಟ್. ಜಿಲ್ಲೆ ಹಿತ ಕಾಪಾಡೋದ್ರಲ್ಲಿ ಈಶ್ವರ್ ಖಂಡ್ರೆಯವರು, ರಹೀಮ್ ಖಾನ್ ಅವರು ಸಂಪೂರ್ಣ ವಿಫಲ ಆಗಿದ್ದಾರೆ. ಅವರು ಏನು ಕೊಟ್ಟರೆ ಹೇಳ್ರಿ ಹೊಸ ಯೋಜನೆ ನಮ್ಮ ಬೀದರ್ ಜಿಲ್ಲೆಗೆ? ನೀವೇ ನೋಡ್ರಿ ಏನು ಕೊಟ್ಟಿದ್ದಾರೆ. ಏನೂ ಕೊಟ್ಟಿಲ್ಲ. ನಮ್ಮ ಕ್ಷೇತ್ರಕ್ಕೆ ಜೀರೋ ಬಜೆಟ್, ಯಾವುದೂ ಹೊಸ ಯೋಜನೆ ಇಲ್ಲ, ಯಾವುದೂ ಇಲ್ಲ.
ಬೀದರ್ ಸೌತ್ ನಂಜುಂಡಪ್ಪ
ಜಿಲ್ಲೆಗೆ ಯಾವುದು ಬರ್ದಿಲ್ಲ. ನಂಜುಂಡಪ್ಪ ವರದಿದು ಹಣ ಅವರು ಬಜೆಟಲ್ಲಿ ಘೋಷಣೆ ಮಾಡ್ತಾರೆ. ಅದು ನಮ್ಮ ಇಲ್ಲಿ ಬೋರ್ಡ್ ಇದೆ ಗುಲ್ಬರ್ಗದಲ್ಲಿ, ಅದಕ್ಕೆ ಚೇರ್ಮನ್ ಇದ್ದಾರೆ, ಸೆಕ್ರೆಟ್ರಿ ಇದ್ದಾರೆ, ಅವ್ರು ಘೋಷಣೆ ಮಾಡ್ಬೇಕು, ಅವ್ರ ಮೀಟಿಂಗ್ದಲ್ಲಿ ಮಾಡ್ಬೇಕು.
ಕೊಡ್ತಾರ.
ಇವ್ರು ಈ ಬಜೆಟನ್ನು ಆ ಬಜೆಟ್ದಲ್ಲಿ ಹಾಕಿ ಘೋಷಣೆ ಮಾಡ್ತಿದ್ದಾರೆ ಬೇರೆ ಬೇರೆ ಕಡೆ. ಇಲ್ಲೇ ಆದಂಥ ಬೋರ್ಡ್ ಇದೆ, ಇಲ್ಲಿ ಸಂವಿಧಾನ ಪ್ರಕಾರ ಇಲ್ಲೇ ಅಪ್ರೂವಲ್ ಆಗ್ತದೆ 5,000 ಕೋಟಿ. ಅದನ್ನು 40% ಹಿಂಗೆ ದುಡ್ಡು ಅದನ್ನು ಬಿಡುಗಡೆ ಮಾಡ್ತಾ ಇಲ್ಲ ಬೇಗ.
ಅದು ನಮ್ಮ ಸೌತಿ ಕಮ್ಮದಂತ.
ನಮ್ಮ ಸೌತಿಗೆ ಅನ್ಯಾಯ ಆಗ್ಯದ ನಂಜುಂಡಪ್ಪ ವರದಿ, ಕಡಖಂಡಿತವಾಗಿ ಹೇಳ್ತೀನಿ. ಈ ಬೇರೆ ಕ್ಷೇತ್ರಕ್ಕೆ 60-65 ಕೋಟಿ ಬಂದಿದೆ, ಅವರದು 90 ಕೋಟಿ ಬಂದಿದೆ, ನಮ್ಮ ಕ್ಷೇತ್ರಕ್ಕೆ 28 ಕೋಟಿ ಬಂದಿದೆ.
ಕಡಿಮೆ ಇದೆ, ಹಳ್ಳಿ ಪೂರ್ತಿ ಹಳ್ಳಿಗಡೆ ಇದೆ.
ಹಳ್ಳಿಗಳಿದ್ದು ಕೂಡಿದೆ.
ಅದು ನಂಜುಂಡಪ್ಪ ವರದಿ ಬೀದರ್ ದಕ್ಷಿಣಕ್ಕೆ ಅನ್ಯಾಯ ಆಗಿದೆ. ಹರ್ ಮೀಟಿಂಗ್ದಲ್ಲಿ ನಾನು ಪ್ರೊಟೆಸ್ಟ್ ಮಾಡ್ತಾಯಿದ್ದೀನಿ ಹರೋ ಎಲ್ಲ ವಿಧಾನಸಭೆ ಸಭೆಯಲ್ಲಿ. ಮತ್ತು ನಾ ಈ ಬಜೆಟ್ ಮೇಲೆ ನಾನೇನು ನಾಡಿದ್ದು ಮಾತಾಡೋ ಇದ್ದೀನಿ, ಅವತ್ತು ಕೂಡ ಈ ವಿಷಯ ಪ್ರಸ್ತಾಪ ಮಾಡ್ತೀನಿ. ಶರಣ ಪ್ರಕಾಶ್ ಅವ್ರು ಏನದ, ಅವ್ರ ಜಿಲ್ಲೆಗೆ ಪ್ರಿಯಾಂಕ ಖರ್ಗೆ ಅವ್ರ ಇಬ್ಬರು ಮಂತ್ರಿಯರ 5 ಡಿಸ್ಟಿಕ್ ಬಜೆಟ್ ಇದೆ ಇದು. ಸಿದ್ದರಾಮಯ್ಯನವ್ರು 5-6 ಮಂತ್ರಿಗಳಿಗೆ ಖುಷಿ ಮಾಡೋಕ್ಕಷ್ಟೇ ಬಜೆಟ್ ಕೊಟ್ಟಾರೆ. ನೀವು ನೋಡ್ರಿ, ಗುಲ್ಬರ್ಗ, ಬಿಜಾಪುರ, ಬೆಳಗಾವಿ, ಬೆಂಗಳೂರು, ಮೈಸೂರು, ನೀವು ಬಜೆಟ್ ಬುಕ್ ತೆಗೆದು ನೋಡ್ರಿ, 5-6 7 ಡಿಸ್ಟಿಕ್ಗೆ ಭರ್ಪೂರ್ ದುಡ್ಡು ಕೊಟ್ಟಾರ. ಗುಲ್ಬರ್ಗ ಯಾಕೆ ಕೊಟ್ರ? ನಾ ಹೇಳಿ ಬರಲ್ಲ ನಿಮಗೆ ಗೊತ್ತದ ಅದು. ಹಾಂ, ನೀವು ನೋಡಿ ಗುಲ್ಬರ್ಗಕ್ಕೆ ಎಷ್ಟು ಕೊಟ್ಟಾರ.
ರಾಷ್ಟ್ರಾಧ್ಯಕ್ಷ
ಕೊಡ್ಲಿ, ನಾವು ಬ್ಯಾಡ ಅಂಬಲ್ಲ, ನಮ್ಮ ಜಿಲ್ಲೆಗೆ ನಾವು ಕೊಡಲಿ, ಹಿಂದುಳಿದ ಜಿಲ್ಲೆದ ನಮಗೂ ಕೊಡ್ಬೇಕಲ್ಲ. ಅದಕ್ಕೆ ಮಾಡೋಕ್ಕೆ ಕೆಲಸ ಇಲ್ಲ ಅಂದ ಅವ್ರಿಗೆ ಕೆಲಸ ಅದ ಮಾಡ್ಲಿಕ್ಕೆ. ಸುಮ್ಮನೆ ಅವರು ಶರಣ ಪ್ರಕಾಶ್ ಪಾಟೀಲ್ ಅವ್ರಿಗೆ ಬಜೆಟ್ ಬಂದಂತಿಗೆ ಖುಷಿಯಾರ ಅವರು. ಅಭಿವೃದ್ಧಿ ಮಾಡೋ ಜಿಲ್ಲಾ ಸಂಕೀರ್ಣ ಕೇಂದ್ರ ಎಷ್ಟು ಅಕ್ಟೋಬರಲ್ಲಿ ಗುಲ್ಬರ್ಗ ಮೀಟಿಂಗ್ ಆಗಿದೆ, ಸ್ಯಾಂಕ್ಷನ್ ಆಗಿದೆ, ಇನ್ನೂ ತನಕ ಕಲ್ಲಿಕ್ಲಕ್ಕೆ ರೆಡಿ ಇಲ್ಲ, ಅಡಿಗಲ್ಲಿಕ್ಲಕ್ಕೆ ರೆಡಿ ಇಲ್ಲ.
ಫಂಡೇ ಬಂದಿಲ್ಲ ಅಂತ ಮತ್ತೆ ಅವರು.
ಯಾಕೆ ಅವರು ಘೋಷಣೆ ಮಾಡಿದ್ರು ಗುಲ್ಬರ್ಗ ಕ್ಯಾಬಿನೆಟಲ್ಲಿ ದೊಡ್ಡ ದೊಡ್ಡದಾಗಿ 50 ಕೋಟಿ ಕೊಟ್ಟು ಜಿಲ್ಲಾ ಸಂಕೀರ್ಣ ಚಾಲೂ ಮಾಡ್ತೀನಿ ಅಂತಂದು. ಅವ್ರು ಬಂದಮೇಲೆ ಯಾವ್ದು ಅಭಿವೃದ್ಧಿ ಕಾರ್ಯ ಒಂದು ದೊಡ್ಡ ಕೆಲಸಕ್ಕೆ ಪೂಜೆ ಮಾಡಿದಾರೆ ಹೇಳ್ರಿ ನನಗೆ. ಸ್ವತಃ ಈಶ್ವರ್ ಖಂಡ್ರೆ ಅವರೇ, 4 ಶಾಸಕರು BJPದವ್ರ ಅಂತ ಇಲ್ಲಿ ಅನುದಾನ ಕೊಡ್ತಾ ಇಲ್ಲ ಕಾಂಗ್ರೆಸ್ನವರು. BJP 4 ಶಾಸಕರಿದ್ದವು ಅನುದಾನ ಕೊಡ್ತಾ ಇಲ್ಲಲ್ಲ. ಮತ್ತೆ ಈ ನೋಡಿ ಬಜೆಟಲ್ಲಿ ಯಾವ್ದು ಶಾಸಕರಿಗೆ ಅನುದಾನ ಅದ ಹೇಳ್ರಿ ನೀವು.
ಅಲ್ಲ ಸರ್, ತಾರತಮ್ಯ ಆಗ್ತಾ ಇದೆ ಅಂದ್ರೆ ನೀವು 4 ಶಾಸಕರು ಹೋರಾಟ ಏನೋ ಮಾಡ್ತೀರಾ, ಸರ್ಕಾರ ಮಟ್ಟದ ಪತ್ರ ಬರೀತೀರಾ, ಏನ್
ಕೊಡ್ತಾ ಇಲ್ಲ ಅಂತೇಳಿ ಸುಮ್ಮನೆ ಕೊಡ್ತೀರಾ ಅಂತ. ಹೋರಾಟ ಏನಾದ್ರು ಮಾಡ್ತೀರಾ? ಸುಮ್ಮನೆ ಕೊಡ್ತಾ ಇಲ್ಲ ಅಂತೇಳಿ
ಸರ್ಕಾರ ಮಟ್ಟದಲ್ಲಿ
ಮಾಡ್ತೀರಾ ಅಂತ?
ಸುಮ್ಮನೆ ಕೊಡ್ತೀರಾ ಅಂತ.
ಇವತ್ತು ಹೋಗ್ತೀವಿ. ನಾಳೆ ಬೆಂಗಳೂರಲ್ಲಿ ಸಂಜೆ ನಮ್ಮ ಲೆಜಿಸ್ಲೇಟಿವ್ ಕಮಿಟಿ ಮೀಟಿಂಗ್ ಇದೆ. ಮಾನ್ಯ ರಾಜ್ಯಾಧ್ಯಕ್ಷರು ಇಬ್ಬರು ಛಲವಾದಿ ನಾರಾಯಣ ಸ್ವಾಮಿ, ಆರ್ ಅಶೋಕರ ನೇತೃತ್ವದಲ್ಲಿ ಅಲ್ಲಿ ಹೋರಾಟದ ಬಗ್ಗೆ ನಿಶ್ಚಯ ಆಗ್ತದೆ. ನಾನು ಮಂಗಳವಾರ ಇದ್ರ ಬಗ್ಗೆ ಸವಿಸ್ತರವಾಗಿ ತಿಳಿಸ್ತೀನಿ.